ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ಯು ಪಿ ಐತಲ್ಲ, ಗೊತ್ತೈತಲ್ಲ, ಯೋಗಿ ಆದಿತ್ಯನಾಥ್ ಅವರ ಅವರ ರಾಜ್ಯದೊಳಗೆ ಗಣಪತಿ ಹಬ್ಬಕ್ಕೆ ಏನೂ ತೊಂದರೆ ಆಗದ ತೊಂದರೆ ಆದ್ರೆ ಚರ್ಚ ಮಸೀದಿ ಎರಡು ಬಾಗಲ ಮುಚ್ಚಬೇಕಂತೇಳಿ announcement ಮಾಡಿದಾರಂತ. ಅದ ನಮ್ಮ ಕರ್ನಾಟಕದೊಳಗೆ ಇಲ್ಲಿ ಏನು ಮಾಡಿದರು, ಡಾಲ್ಬಿ ಬಂದ್ ಡಾಲ್ಬಿ ಬಂದ್ ಅಂತೇಳಿ announcement ಮಾಡಿದಾರೆ. ಅಂತಾರಾಗ ಯತ್ನಾಳ್ ಅವ್ರ ಡಾಲ್ಬಿ ಹಚ್ಚವ್ರ ಅಂತೇಳಿ ಇವರು announcement ಮಾಡಿದಾರೆ. ಏನಾಕ್ಕೈತಿ ಗೊತ್ತಿಲ್ಲ. ಆದ್ರೆ ಯು ಪಿ ಸರ್ಕಾರದಾಗ ಅವ್ರು ಮಾಡಿದ್ದು ಸರಿನೋ ಏನು ಇಲ್ಲಿ ಮಾಡಿದ್ದು ಇವರು ಸರಿನೋ, ಅದನ್ನು ನೀವು ಹೇಳ್ಬೇಕಾಕೈತಿ ನಮಗೆ. ಏನಂತೀರಿ? ಇತ್ತು ಯು ಪಿ ಸರ್ಕಾರದಾಗ ಅಲ್ಲಿ ಯೋಗಿ ಆದಿತ್ಯನಾಥ್ ಮಾಡಿದ್ದು ಸರಿ ಅಂತಾರೋ, ಏನು ಇಲ್ಲಿ ನಮ್ಮ ಕಡೆ ಡಾಲ್ಬಿ ಬಂದ್ ಮಾಡಂದಿದ್ದು ಸರಿ ಅಂತಾರೋ? ಎರಡರ ಮಧ್ಯೆ ಏನೋ ಅಂತಾರಲ್ಲ, ಹಂಗಾಗೈತಿ. ಇಲ್ಲಿ ಡಾಲ್ಬಿ ಹಚ್ಚಿರಿ ಅಂತೇಳಿ ಯತ್ನಾಳ್ ಅವ್ರು ಪ್ರ ಪ್ರತಿಯೊಂದು ಗಣಪತಿಗೇನು ವಿಜಯಪುರದಾಗ ಐದೈದು ಸಾವಿರ ಕೊಡ್ತಾನೆ, ಐದು ಸಾವಿರದ ಒಂದು ಒಂದು ರೂಪಾಯಿ ಕೊಡ್ತಾನೆ ಅಂತೇಳಿ ಇದಾರೆ ಅವ್ರು. ಕೊಡ್ತಾರೆ ಅವ್ರು, ಕೊಡ್ಬೋದನು, ಯಾಕಂದ್ರೆ ಅವ್ರು ಹಂಗೈತಿ. ಮತ್ತು ಯೋಗಿ ಆದಿತ್ಯನಾಥ್ ಅವರು ಅಲ್ಲಿ ಚರ್ಚ ಮಸೀದಿ ಕದ ಹಾಕ್ಬೇಕಂತ announcement ಕೊಟ್ಟಾರೋ, ಅವ್ರದ್ದು ಏನು ಎಂಬಲ ಏನು ಹೇಳಕ್ಕೆ ಬರೋದಿಲ್ಲ. ಅಲ್ಲಿ ಕೊಯ್ ಅಂದ್ರೆ ಜಿ ಸಿ ಪಿ ಅಂತ ಅದೊಂದು ಡೈಲಾಗ್ ಹೊಡೆದು ಬಿಟ್ಟಾರ. ಎಲ್ಲ ರೀಲ್ಸ್ ಒಳಗೆ ಅದೇ ಟ್ರೆಂಡ್ ಐತಿ ಸದ್ಯ. ಏನು ಆಮೇಲೆ ಏನು ಮುಂದಿನ ಮುಂದೆ ನೋಡಕ್ಕೆ ಬರ್ತೈತಿ. ಗಣಪತಿ ಆದ್ಮೇಲೆ ಬೇಕಾದ್ರೆ ಪಾರ್ಟ್ ಎರಡು ಮಾಡಿ ನಮ್ಮ ಯತ್ನಾಳ್ ಅವ್ರು ಡೈಲಾಗ್ ಹೊಡೆದಾರಲ್ಲ, ಅವ್ನು ಪಾರ್ಟ್ ಎರಡನೇದ್ರಾಗ ಹೇಳ್ತಾನಂತ ನಿಮಗೆ.